ಒಂದ್ ಕಡೆ ಭೀಮಾ ನದಿಯ ಪ್ರವಾಹ, ಮತ್ತೊಂದ್ ಕಡೆ ಅನ್ನದಾತರ ಸಂಕಷ್ಟ. ಭೀಮಾ ನದಿ ಪ್ರವಾಹಕ್ಕೆ ನದಿ ತೀರದ ಗ್ರಾಮದಲ್ಲಿ ಅಪಾರ ಪ್ರಮಾಣದ ಬೆಳೆ ನೀರು ಪಾಲಾಗಿದೆ. ಶಿವನೂರು, ಜೋಳದಡಗಿ, ಬೂದಿನಾಳ ಸೇರಿದಂತೆ ಮೊದಲಾದ ಕಡೆ ನದಿ ನೀರು ನುಗ್ಗಿ ಬೆಳೆ ಹಾನಿಯಾಗಿದ್ದು, ಹತ್ತಿ ಹಾಗೂ ಭತ್ತದ ಬೆಳೆ ಹಾನಿಯಾಗಿ ಅನ್ನದಾತರು ಸಂಕಷ್ಟ ಅನುಭವಿಸಿದ್ದಾರೆ. ಮತ್ತೊಂದೆಡೆ ತಡರಾತ್ರಿಯಿಂದ ಸುರಿತಾ ಇರೋ ಮಳೆಗೆ ರೈತರ ಜಮೀನು ಜಲಾವೃತವಾಗಿದೆ. ಶಹಾಪುರ ತಾಲೂಕಿನ ಮರಕಲ್, ಖಾನಾಪುರ ಸೇರಿದಂತೆ ಮೊದಲಾದ ಕಡೆ ಹತ್ತಿ ಬೆಳೆ ನಾಶವಾಗಿದೆ. ಭೀಮಾನದಿ ಪ್ರವಾಹಕ್ಕೆ ಬೆಳೆ ಹಾನಿಯಿಂದ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾದಗಿರಿ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ವಿರುದ್ಧ ಗರಂ ಆಗಿದ್ದಾರೆ. ಶಾಸಕರೇ ಓಟ್ಗಾಗಿ ಕಾಟಾಚಾರಕ್ಕೆ ಭೇಟಿ ಕೊಟ್ಟು ಹೋದ್ರೆ ಹೇಗೆ? ರೈತರ ಜಮೀನಿಗೆ ಬಂದು ಬೆಳೆ ಹಾನಿ ನೋಡಿ, ಜಮೀನು ಲೀಸ್ಗೆ ಪಡೆದು ಭತ್ತ ಹಾಗೂ ಹತ್ತಿ ಬೆಳೆದಿದ್ದು ಬೆಳೆ ಹಾನಿಯಾಗಿದೆ. ಹೆಚ್ಚಿನ ಪರಿಹಾರ ನೀಡುವಂತೆ ರೈತರು ಆಗ್ರಹಿಸಿದ್ದಾರೆ.
ಈಗಾಗಲೇ ಗೇಟು ಓಪನ್ ಮಾಡಿದ ಮಾಡ್ಯಾರ ಮಾಡಿದ್ರೂ ನೀರು ಒತ್ತಡ ಜಾಸ್ತಿ ಅದ. ಶಿವನೂರು ಗ್ರಾಮಕ್ಕೆ ಬಂದು ಎಲ್ಲ ಎಮ್ ಎಲ್ ಎಗಳು ವಿಸಿಟ್ ಕೊಟ್ಟೋಗ್ಯಾರ ನಿನ್ನೆ. ಆದರೆ ಏನೋ ಬರೀ ಅಲ್ಲಿಂತು ಒಂದು ಫೋಟೋ ತೆಗೆಸ್ಕೊಂಡು ಜ ಜನರಿಗೆ ಸಹ ಒಂದು ಭರವಸೆ ಏನು ಕೊಟ್ಟಾರ ನನಗೆ ಗೊತ್ತಿಲ್ಲ. ಅದು ಈಗ ನೀರು ಮುಳುಗ್ಯಾವಲ್ಲ ಹತ್ತಿ ಈ ಗಿಡದ ಹೊಲಗಳಿಗೆ ಭಾಳ ಮಂದಿ ಒಂದು ಮುಳುಗ್ಯಾವ, ಎಷ್ಟೋ ಒಂದು ಎಷ್ಟು ಎಕರೆ ಗೊತ್ತು ಅಂದಾಜು ಗೊತ್ತಿಲ್ಲ. ಈ ಅಪ್ಪ ಒಂದು ಮಾತ್ರ ನಾಲ್ಕು ಎಕರೆ ಮುಳುಗಾಗದ ಹತ್ತಿ. ಒಂದು ನಾಲ್ಕು ಎಕರೆ ನಾಲ್ಕು ಎಕರೆ ಏನೂ ಸಿಗೋದಿಲ್ಲ. ನಾಲ್ಕು ಎಕರೆ ಭಾಳ ಲಾಸ್ ಅದ. ಇದ್ರ ಬಗ್ಗೆನೂ ಗೌರ್ಮೆಂಟ್ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರೆ ಅವರು ನಾಲ್ಕು ಎಕರೆ ಹೊಲಕ್ಕೆ ಎಷ್ಟು ಖರ್ಚಾಗಿರುತ್ತೆ ಅಂದ್ರೆ ನಿಮಗೆ ಒಂದು ನಾಲ್ಕು ಮಿನಿಮಮ್ ನಾಲ್ಕರಿಂದ ಐದು ಲಕ್ಷ ಖರ್ಚು ಆಗೇ ಆಗಿರ್ತದೆ. ಅವರು ಮಸಾಲೆಯವ್ರಿಗೆ ಏನು ಕೊಡಬೇಕು, ಎಣ್ಣೆಯವ್ರಿಗೆ ಏನು ಕೊಡಬೇಕು, ಲೀಸ್ ಕೊಡಬೇಕು, ಅದೆಲ್ಲ ಬಿಟ್ಟು ಬರೇ ಬಂದು ಅಲ್ಲಿ ಗುಡಿ ಹತ್ರ ನಿಂತ್ಕೊಂಡು ನಾಲ್ಕು ಫೋಟೋ ತೆಗ್ಸ್ಕೊಂಡು ಮುಗಿದ್ರೆ ಮುಗಿಯಲ್ಲ. ಶಾಸಕರೇ ಬಂದು ಸ್ವಲ್ಪ ಇದು ಹೊಲಗಳಿಗೂ ಭೇಟಿ ಕೊಡ್ಬೇಕು. ನೀವು ಭೇಟಿ ಕೊಟ್ಟು ಬರ ಪರಿಹಾರದ ಸ್ವಲ್ಪ ಏನೋ ಅವ್ರಿಗೆ ಪರಿಹಾರ ಕೊಟ್ಟರೆ ಕಡೆ ಅಥವಾ ಮ ಬೀಜ ಮಸಾಲೆಗಾದರೂ ಸ್ವಲ್ಪ ಉಪಯೋಗ ಆಗ್ತದೆ. ಮನೆ ಶಾಸಕರಲ್ಲಿ ಮನವಿ ಮಾಡ್ಕೋದ್ರೆ ಅಂದರೆ ಬರೀ ಫೋಟೋಗೋಸ್ಕರ ಬರಬೇಡಿ, ಬಂದು ಸ್ವಲ್ಪ ಇದೆಲ್ಲ ಬಂದು ನೋಡ್ಕೊಂಡೋಗಿ ಸರ್.
ನಾಲ್ಕು ಎಕರೆ ಮಾಡ್ಕ್ಯಂದ್ರಿ ನೀವು ಹೊಳೆ ಬಂದು ಮುಳುಗ್ಯದ, ನಾಲ್ಕು ಲಕ್ಷ ಸಾಲ ಆಗ್ಯದ. ಬೀಜ ಮಸಾಲೆ ಉದ್ರಿ ತಗೊಂಬಂದ್ರಿ, ಒಟ್ಟು ಪರಿಹಾರ ನಮ್ಗೆ ಗೌರ್ಮೆಂಟ್ ಕಡೆಯಿಂದ ಸಹಾಯ ಬೇಕು ರೀ.
ಮನೆ ಎಮ್ ಎಲ್ ಎ ಅವ್ರು ಬಂದ್ರಲ್ಲ ನಿನ್ನೆ, ಏನಾಯ್ತು?
ಎಮ್ ಎಲ್ ಎ ಅವರು ಬಂದರು, ಅವ್ರು ಹೊಳಿಂದ ಬಂದು ಅಲ್ಲೇ ಮಾತಾಡ್ಕೊಂಡು ಹೋಗಿಬಿಟ್ಟಿದಾರೆ ರೀ. ಈ ಕಡೆ ಏನು ಬಂದಿಲ್ಲ ಅವ್ರು. ಎಣ್ಣೆ ಮಸಾಲೆ ಉದ್ರಿ ತಗೊಂಬಂದಿನಿ, ಎಣ್ಣೆ ಮಸಾಲೆ ಅವರು ಮನೆ ಮುಂದೆ ಕೊಡ್ತಾರೆ. ಬೇಕಂದ್ರೆ ಎಲ್ಲಿಂದ ಕೊಡಂಬ್ರೆ, ಲಾಸ್ ಆದ್ರೆ ಎಲ್ಲಿಂದ ಇದು ಮಾಡ್ಬೇಕು ನಮ್ಗೆ.
Bureau report, S S V news, Yadgir.